ಸಾಲಿ ಕಲ್ತಿದ್ದೆ ಅಂತ ನೋಡಿ.
ಹಾ ಹಾ ಹೌದು.
ಸಾಲಿ ಕಲ್ತಿದ್ದಂತ, ಮಿಲ್ಟ್ರಿ ಹೋಗಿದ್ದಂತ, ನಿನ್ಗೊಂದು ಟಪಾಲ್ ಬಂತಂತ ಓದಾಕ್ ಬರ್ಲಿಲ್ಲ ಅಂತ ನೀ.
ಹಾ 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 ಹಾ
ನಿನ್ ಕೈಯಾಗ ಕೊಟ್ಕೊಂಡು ಕುತ್ಕೊಂಡು ಅಳಾಕತ್ತಿದೆ ಅಂತ.
ಹಾ ಹಾ
ಮತ್ತೊಬ್ಬಾಕಿ ಅಂತ ಶಾನೆ ಹುಡುಗಿ ಕೈಯಾಗ ಕೊಟ್ರಂತ.
ಹಾ ಹಾ
ಏನೈತಿ ಹೋದ್ರ ಓದ ಅಂತ ಕೂಲಿ ಅಂದ್ರೆ ನೀ ಯಾಕೆ ಅಳಾಕತ್ತಿ ಅಂತ ಕೇಳಿಲ್ಲ ಅಂತ.
ಹೌದು.
ಹೌದು, ನಾ ಮೊದ್ಲೇಕಿ ರಗಡ್ ಪಿಂಡಿದ್ದ, ರಗಡ್ದ ಅಕ್ಷರ ದೊಡ್ಡ ಬರ್ತಿದ್ದ.
ಹಾ ಹಾ
ಈಗ ಅಲ್ಲಿ ಆದ ಸಣ್ಣಗೆ ಸಣ್ಣ ಸಣ್ಣ ಬರ್ದಾರ ಅಂತ ಅಳಾಕತ್ತಾರ ಅಂತ ನೀ.
ಹಾ ಹಾ ಹಾ
ಆಕಿದ್ರಾಗ ಏನಿಲ್ಲ, ನನ್ನ 4 ದಿವಸ ಬರ್ದಾಗೋಲ್ಲತ್ತ.
ಹೌದು.
ಬರ್ದಾನವ, ನೀ ಯಾಕೆ ಅಳಾಕತ್ತಿ ಅಂತ ತಿಳಿಸಿ ಹೇಳಿಲ್ಲ ಅಂತ.
ಹಾ ಹಾ ನನಗ.
ನಿನಗ ಹ್ಞೂ ಹ್ಞೂ ನಿನ್ನ ಮುತ್ಯ ಸಾಲಿ ಕಲ್ತಿದ್ದಿಲ್ಲ, ನಿನ್ಗೆ ಹಂಗೆ ಹೇಳ್ತಾಳಕಿ.
ಹಾ ಹೌದು ಹೌದು.
ಹೌದಿಲ್ಲ?
ಹಾ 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 ಹಾ
ನೋಡ, ಈಕಿನ ಮದುವೆ ಮಾಡಿ ಕೊಟ್ಟಿತ್ತು ಒಂದು ಊರಿಗೆ.
ಯಾವ್ರಿಗೆ?
ಇದು ಯಾವ್ದು ಊರು ನನಗೆ ಊರು ಪಡತ್ತ ಮಾಣಿಕನಾಳಿಗೆ ಮಸೀಮ್ನಾದಿಂತ್ರ.
ಮಾಣಿಕನಾಳ. ಹಾ ಹಾ ಹೌದು.
ಹೌದಲ್ಲ?
ಹಾ ಹಾ
ಈಗ ಬರೀ ಹಿಂಗ ಆಡ್ಕೋತ ಹೋಗಿದ್ದಳ.
ಹಾ ಹಾ ಹೌದು.
ಒಂದಿನ ಅಡಿಗೆ ಮಾಡಕ್ ಬರ್ಲಿಲ್ಲ, ಅಡಿಗೆ ಮಾಡಕ್ ಬರ್ಲಿಲ್ಲ. ಗಂಡ ಅಡಿಗೆ ಮಾಡಂತಂದ್ರೆ ನನಗೆ ಮಾಡಕ್ ಬರ್ಲ ಅಂತ ಹೇಳಿದ್ಲು.
ಹಾ ಹಾ
ಮಗಲಿಗಿನ ಒಂದು ಮುದುಕಿ ತಂದ ಕೇಸ ನೆರವಾಗಿ ಹೆಲ್ಪ್ ಮಾಡಕ್ ಕಳ್ಸಿದ ಮುದುಕಿನ.
ಹೌದು ಹೌದು. ಹಾ ಹಾ
ಆ ಮುದುಕಿನ ಕೇಳಿಲ್ಲ, ಯವ್ವ ನನ್ಗೆ ಅಡಿಗೆ ಮಾಡಕ್ ಬರ್ಲ ಕಲ್ಸ್ಬಾ ಅಂತ ಅಂದ್ಲ.
ಹೌದು.
ಅನ್ಕೂಲ ಹಿಟ್ಟು ತಗೋ ತಂಗಿ, ಅದೆಲ್ಲ ಒಂದು ಸಾನಿಸ್ಕೋ, ನೀರ್ ಹಾಕ, ಕಲಸ, ಒಲಿ ಒತ್ತಿಸು, ಒಲಿ ಮೇಲೆ ತೆವಿ ಇಟ್ಕೆ ತೆವ್ಯಾಗ ಎಣ್ಣೆ ಹಾಕ, ಎಣ್ಣೆ ಹಾಕಿ ಹಿಟ್ಟು ತಗೊಂಡದ್ರ ಬಿಡು ಬಜ್ಜಿ ಹಾಕವ ಅಂತ ಹೇಳಿಳಾಕಿ ಮುದುಕಿ.
ಹಾ ಹಾ ಹೌದು. ಹಾ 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 ಹೌದು. ಹಾ ಹಾ ಹೌದು ಹೌದು.
ಕಲ್ತ ಹೇಳಿಲ್ಲಕಿ. ಹೌದಲ್ಲ?
ಹಾ ಹಾ
ಆ ಮುದುಕಿ ಗಂಡ ಸತ್ತಿದ್ದ, ಮುದುಕಿ ಗಂಡ ಸತ್ತಿದ್ದ.
ಹೌದು. ಹಾ ಹಾ
ಈಗ ಸ್ಟೇಲ್ ಮನೆಗೆ ಹೋಗ್ಬಿಟ್ಲ.
ಹೌದು ಹೌದು.
ಅಷ್ಟು ಹಿಟ್ಟು ಎಣ್ಣೆ ಬಿಟ್ರು ಬಜ್ಜಿ ಆಗ್ಲಿಲ್ಲ ಅದ, ಹಂಗ ಉಳಿತದ ಹಿಟ್ಟ ಎಣ್ಣೆಯಾಗ, ಉಬ್ಲಿಲ್ಲ.
ಹಾ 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 ಉಬ್ಬಲ್ಲಿಲ್ಲ ಬಜಿ. ಹಾ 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 ಹಾ
ಯಮ್ಮ ಅಂತ ಹಾರ್ಲ, ಯಾಕ ಅಂತಂದ್ಲು. ಯಮ್ಮ ಅಷ್ಟು ಹಿಟ್ಟು ಎಣ್ಣೆ ಬಿಟ್ಟನ ಕರೆ ಒಂದು ಬಜ್ಜಿ ಆಗ್ಲಿಲ್ಲ, ನಮ್ಮ ಬಂದು ಏನ್ ಕೊಡ್ಲಿ ಹಿಟ್ಟು ಹಂಗೈತೆ ಅಂತ ಅನ್ಲಕ್ಕೆ.
ಹಾ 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 ಹಾ
ಅನ್ಕೊಲಿ ಹಿಂಗ ಅಂತ ಕೇಳಕ್ಕೆ. ಆ ಬಜ್ಜಿ ಆಗ್ಬೇಕಾದ್ರೆ ನನಗೆ ನೀ ತಲೆ ಬೋಳ್ಸ್ಕೋಬೇಕಂತ ಅನ್ಲಕ್ಕೆ
ಹೌದು. ಈಕಿಗೆ.
ಆ ಮುದುಕಿ.
ಹಾ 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 ಹೌದು.
ಈಕಿಗೆ ಹೇಳಿಲ್ಲ. ಆ ಮುದುಕಿಗಾರ ಗಂಡ ಸತ್ತಾನ, ಆಕಿ ತಲೆ ಬೋಳ್ಸ್ಯಾಳ, ಆಕಿ ನಡಿತಿ, ಈಕಿ ಗಂಡದಾನ, ಅಡಿಗೆ ಮಾಡಾಕ್ ಬರಲ್ದು.
ಹಾ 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 ಹಾ
ಮುದುಕಿ ಹೇಳ್ತಿ, ಮತ್ ಈಗ ಹೋಗಿ ತಲೆ ಬೋಳ್ಸ್ಕೊಂಬಂದ್ಲು.
ಹೌದು.
ತಲೆ ಬೋಳ್ಸ್ಕೊಂಬಂದಾರ ಬಜ್ಜಿ ಬಿಡ್ಬೇಕಲ್ಲ, ಆಗುಲಿಲ್ಲ, ಬಜ್ಜಿ ಆಗೋ ಆಗ್ಲಿಲ್ಲ.
ಒಟ್ಟ ತಲೆ ಬೋಳ್ಸೋಳಕ್ಕೆ ಈಕೆ. ಹಾ ಹಾ
ನಾ ಇರಾಕ್ಲೆ ತಲೆ ಬೋಳ್ಸ್ಕೊಂಡ್ರು ಬಜ್ಜಿ ಆಗ್ಲಿಲ್ಲ.
ಹಾ ಹಾ
ಈಕಿಗೆ ಅಡಿಗೆ ಮಾಡಾಕ್ ಬರ್ಲಿಲ್ಲ ಯಾಕಂತ ಮುದುಕಿನ ಕೇಳಿ ಹೋಗಿ, ನಿನಗೆ ನಿನ್ನ ಹತ್ತಕ್ಕಿದ್ದಾನೆ ನೀ ಅಷ್ಟರಾಗದಿ ಹೋಗ್ಬೇಡ ಅಂತ ಹೇಳ್ಬಿಟ್ಲಕ್ಕಿ.
ಹಾ ಹಾ ಹೌದು ಹೌದು ಹೌದು.
ಹೌದಿಲ್ಲ?
ಹಾ ಹಾ
ನಿನಗೆ ಏನ್ ಮಾಡ್ರಿ ಬರೋಲ್ಲ, ನೀ ಸುತ್ತಾಗೋಲ್ಲ, ನೀ ಇಷ್ಟದಾಕದಿ ತಲೆ ಬೋಳ್ಸ್ಕೊಂಡಿಲ್ಲೋ ಬರಬರ ಆಯ್ತು ಹೋಗ್ಬೇಡ ಅಂತ ಅಂದ್ಲ.
ಹಾ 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 ಹಾ
ಆ ಮುದುಕಿ ತಲೆ ಬೋಳ್ಸಿ ಕಳ್ಸೈತಿಕ್ಕಿದ.
ಮತ್ತೆ ಈಕಿನ ತಲೆ ಬೋಸಿದ ನಾವು ಅದಾವ ಕೇಳಿದ ಇಲ್ವ ಈಕಿನ ಯಾಕೆ ತಲೆ ಬೋಸಿದ್ ನಾ ಇರಾಗ್ಲಿ ಅಂತೇಳಿ ಸೋಡ್ಸಿಟ್ಟಿನ
ಅವ ಯಾಕೆ ಕರ್ಕೋತಾನ? ಮುದುಕಿ ಮಾತು ಕೇಳಿ ರೈತ ಹೊರಗ ಹಂಗ ಹೊರಗೆ ಹೋಗು, ಸೊರ್ಚಿಟ್ ತಗೊಂಡ್ ಹೋಗು ಇವ.
ಬೀದಿ ಪಾಲಾತಿದು. ಹೇ ಎಲ್ಲ ಕುಮದಲ ಬಸಯ್ಯಪ್ಪಗ ಹಾ ಓದು ಇಟ್ಟಾರ ನೋಡ ಚಿಕ್ಕ್ಯಾಗ.
ಒಯ್ದು ಇಟ್ಟಾರ ನೋಡ ಚೇಕ್ಯಾಗ,
ಹೌದು ಓದು ಇಟ್ಟಾರ ನೋಡ ಚಿಕ್ಕ್ಯಾಗ.
ಒಯ್ದು ಇಟ್ಟಾರ ನೋಡ ಚೇಕ್ಯಾಗ.
ಏ ಬಸಯ್ಯಪ್ಪಗಂದ ಹಾರೋ ನಬಿ ಸಾಯಬರು ಓದಿ ನೋಡ ಪುರಾಣದಾಗ.
ಹಾಗೆ ಆಗ ಹಾಗೆ ಹಾಗೆ ಹಾಗೆ
ಹೌದು ಓದಿ ನೋಡ ಪುರಾಣದಾಗ.
ಪುರಾಣದಾಗ. ಗೆ ಆಗ ಆಗ
ಹೇ ಏಳು ಮಂದಿ ಜಾಂಬ ಮುನಿ ಮಕ್ಕಳನ ಹಾ ಕೊಯ್ದಾರ ನೋಡ ನೀರಿನ ಮ್ಯಾಲ. ಹೌದು ಕೊಯ್ದಾರ ನೋಡ ನೀರಿನ ಮ್ಯಾಲ.
ನೋಡ ನೀರಿನ ಮ್ಯಾಲ
ಏ ನೀರ ಹೋಗಿ ಅಲ್ಲಿ ಭೂಮಿ ಆಗ್ಯದ, ಕೇಳಿ ಬಾರ ನಿನ್ನ ಗುರವೀಗ.
ಆಗೆ ಆಗ ಆಗ
ಹೌದು ಕೇಳಿ ಬಾರ ನಿನ್ನ ಗುರವೀಗ.
ಆಗೆ ಆಗ ಆಗ
ಹೇ ಏಳು ಏಳು 14 ಲೋಕ ಮಾಡಿ, ಹಾ ಏಳು ಲೋಕ ಎಟ್ಟಾರ ತೆಳಗ.
ತೆಳಗ
ಹೌದು ಏಳು ಲೋಕ ಎಟ್ಟಾರ ತೆಳಗ.
ತೆಳಗ
ಏ ಸ್ವರ್ಗದ ಕಾರ ಮ್ಯಾಲ ಮಾಡಿದಾರ, ಏಳು ಲೋಕ ಎಟ್ಟಾರ ಮ್ಯಾಲ.
ಆಗೆ ಆಗ ಆಗ
ಹೌದು ಏಳು ಲೋಕ ಎಟ್ಟಾರ ಮ್ಯಾಲ.
ಮ್ಯಾಲ ಆಗೆ ಆಗ ಆಗ
ಆ ಸೂರ್ಯ ಚಂದ್ರಗ ಮಾಡ್ಯಾರೋ ಕೇಳ್ಯಾದೆ.
ಕೇಳರಿ ಆ ದೇವರ ದೇವರ ದೇವಾರ
ಶುರು ಆಯ್ತು ರಾತ್ರಿ ಹಾಗ.
ಆಗಲಾಗಿಯ ಗಿಯ ಗೇಯ
ಸರ್ವ ಚಿಕ್ಕಿ ಮಾಡಿ ಇಟ್ಟಾರೋ ನೀಲಿ ವರ್ಣ ಆಗತ್ತೆ ಕೇಳ
ಕೇಳ ಮೂಗಾಲ ಮೂಗಲ ಮೂಗಾಲ
ಇದ್ರ ಕೀಲ ಬಲ್ಲವಣೆ ಬಲ್ಲ.
ಗಿಯ ಗಿಯ ಗೇಯ
ಗೊಂಬಿ ಮಾಡಬೇಕಂತ ಮಣ್ಣ ತಂದಾನು ಇದ್ರ
ತಂದಾನು ಇದ್ರ ಹೇಲ ಇದ್ರ ಹೇಲ ಇದ್ರ ಹೇಲ
ಗಂಡ ಗೊಂಬಿನ
ಮಾಡಿದಾರು ಮಾದಲ ಗಿಯ ಗಿಯ ಗೇಯ.
ಹೇ ಎಲ್ಲಕ್ಕೂ ಮೊದಲ ಗಂಡ ಗೊಂಬೆ ಇತ್ತರಿ, ಹಾ ಹೆಣ್ಣ
ಎನ್ನ ಹಿಂದಿಗಾಡೆ ಹುಟ್ಟೈತಿ,
ಹೌದು ಹೆಣ್ಣ
ಹಿಂದಿಗಾಡೆ ಹುಟ್ಟೈತಿ.
ಆ ಪೃಥ್ವಿ ನಿರ್ಮಾಣ
ಮಾಡಿದ ಶಂಕರ ಮೊದಲಿಗೊಬ್ಬ ಸೋಯಮ ಜ್ಯೋತಿ ಗೇಯಗ ಗಾಗಿಯಗ ಗಿಯ.
ಇನ್ನು ನಿನ್ನ ತಾಕತ್ತಿದ್ರೆ ಇದನ್ನ ಮೂರ್ದ ಹಾಡ, ಇದನ್ನ ಈ ಪದ ಮೂರ್ದ ಹಾಡ.
ಯಾವ್ದನ್ನ ಮುರಿದು ಹಾಡ್ತಾಳ ಹಾಡ್ತಾಳ ಹಾಡ್ತಾಳ.
ಹೌದಲ್ಲ?
ಆಕೆ ನಿಂದಕ್ಕೆ ಸರಿ ಆಕೆಲ್ಲ.
ಹಾ ಹಾ ಹೌದು.
ಹಾ, ಹೆಸರು ಬೆಳೆದತ್ತ ಅಂದ್ಮೇಲೆ ಹೆಸರೇನು ಕೆಡಿಸ್ಕೊಳ್ಳೋದಿಲ್ಲ.
ಹಾ ಹಾ ಏ ಬೆಳಿಲ್ಲ ನಾವೇ ಕೆಟ್ಟ ಅನ್ನೋಲ್ಲ, ನಾವು ಶಬಾಷ್ ಅಂತೀವಿ ಅದಕ್ಕೆ.
ಇದನ್ನಲ್ಲ ಇನ್ನೊಂದು ಪದ.
ಮೂರ್ದ ಹಾಡ ನಾನೇ ಶರಣ ಹಾಕ ನಿನಗೆ ಅದ್ರ ಸ್ಟೇಜಿನ ಮೇಲೆ.
ಹೌದೌದು, ಇನ್ನೊಂದು ಪದ.
ಹೌದು, ನನ್ನ ಪದಗಳು ಮೂರ್ದು ಹಾಡಿದಿ, ನಿನ್ನ ಶಕ್ತಿ ಹಿಂಗಿಂದ ಬಂದಾಳ ಹಿಂಗೆ ಮಾಡ್ಯಾಳ ಅಂತ ನಾನೇ ನಿನಗೆ ಶರಣ ಹಾಕನ.
ಹಾ ಹಾ, ಇನ್ನೊಂದು ಪದ ನೀರಾಕಾರ ಹಾಡ್ನಿ.
ಮೂರ್ದು ಹಾಡು ನಿನ್ನಪ್ಪ ಅವ್ರಿದ್ರೆ ನೀ ಮಾತಿನ ಮೇಲೆ ಹೋಗ್ಬೇಡ, ನನಗೆ ಕೆಲಸ ಆಗ್ಬೇಕಿಲ್ಲಿ.
ಹಾ ಹಾ, ಹೌದಲ್ಲ, ಬರೀ ಹಂಗಮ್ಮ.
ಎಲ್ಲಾರ ನಮ್ಮ ಆಕೆ ಹೆಂಗೆ ಮಾಡ್ಲು?
ಹಾ ಹಾ,
ಆ ಎಷ್ಟೋ ಅವ ಏನೋ ಪಗಡಿ ಆಡ್ದಾಗೇನ ನೋಡ, ನೀವು ಮತ್ತೊಬ್ರು ಹೆಂಡ್ರನ್ನ ಮತ್ತೊಬ್ರ ಕಾಯಿ ಕೊಡ್ತೀವಿ ನೋಡ ಆಚೆ ಬುಲ್ ಅಂತ.
ಹೌದು ಹೌದು ಹೌದು.
ಏ ಮಲ್ಲ ಹಂಗೆ ಇರುದಿಲ್ಲ ಅದು. ನಿನ್ನ ಅಲ್ಲಿ ಸೊಕ್ಕ ಭಾಳ ಬಂದಿತ್ತು, ಆ ಸೊಕ್ಕ ಮುರಿಬೇಕಾಗಿತ್ತು ಅಲ್ಲಿ.
ನಿನ್ನಲ್ಲಿ ಗರು ಬಂದಿತ್ತು, ಗರು. ಹಾ ಹಾ,
ಎಲ್ಲಿ ಕರು ಬಂದತ್ಲ ಅಲ್ಲೇ ಮುರಿಬೇಕಲ್ಲ.
ಕುರು ಸಭಾದಾಗ ನಿನ್ ಹೋದ್ ಸೀರೆ ಸೆಳೆದಾಗ ಗರು ಬಂದಿತ್ತು ನಿನಗ.
ಹಾ ಹಾ ಹೌದು
ನಾ 5 ಮಂದಿ ಗಂಡದಾರ, ನನ್ನ ಬಲ್ಲಿದ್ರ ಯಾರಿಲ್ಲ ಅಂತ ಹೇಳ್ಕೇಸಿ.
ಹೌದು. ಶಿವನಗೌಡರು, ಗದಿಗೆಪ್ಪ ಗೌಡರು, ಬೋರ್ಗಿ ಬಿರದಾರ ಸಾಕಿನ ಬೋರ್ಗಿ ಅವ್ರಾದ್ರು ಎಟ್ರಿ ಅವ್ರಾದ್ರೆ ಸುನ್ನಾಳ ಚಿಕ್ಕ ಬಾಲಕರೇ ಒಂದು ಏನೋ ಒಂದು ತೊದಲು ಕೇಳಿ 101 ರೂಪಾಯಿ ಕಲಾಕಾರನ ಕೊಡ್ದ ಅವ್ರಿಗೆ ನಾನು ತುಂಬ ಇದು ಮೆಣಸಕತ್.
ಅದಕ್ಕೆ ಗರು ಬಂದಿತ್ತು ನಿನಗೆ.
ಹಾಂ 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 ಹಾಂ
ಅಲ್ಲಿ ಗರು ಎಲ್ಲಿ ಗರು ಬರ್ತದಲ್ಲಿ ಗರು ಹರನ್ ಮಾಡೋದು ಪರಮಾತ್ಮನ ದ್ಯಾಸ.
ಹೌದು ಹೌದು.
ಮತ್ತೊಂದೇನಿಲ್ಲ ಅದ್ರಾಗ.
ಹಾಂ ಹಾಂ ಹೌದು.
ನಿನ್ನ ಸೊಕ್ಕ ಬಂದಿತ್ತು, ಸೊಕ್ಕ ಮುರಿಬೇಕಂತೇಳಿ
ಒಗ್ಯಪ್ಪಣ್ಣ ಒಗ್ಯಪ್ಪ ಕಾರ್ಕಲ್ ಹನುಮಂತ ಸಾಕಿನ ಮಾಣಿಕನಾಳ್.
ಹೇಳ್ತಾರ. ಒಬ್ರು ಕೈ ಕೊಟ್ಟು ಕೂತ್ರಿ ಅಲ್ಲೋ, ನೀವು 5 ಮಂದಿ ಗಂಡಸರಿದ್ರೆ ಸಣ್ಣ ಇದ್ರಿ ಅಂತ ತಲೆ ತೆಳಕ್ ಮಾಡ್ಕೊ ಕೂತೀರಿ ಅಂತ ಕೇಳ್ತಾಳೆ.
ಹಾಂ ಹಾಂ ಹೌದು ಹೌದು.
ಹೌದಲ್ಲ?
ಹಾಂ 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 ಹಾಂ
ಆಕಿದೇನು ಸುಳ್ಳಲ್ಲ, ಬರೋಬ್ಬರಿ ಐತಿ. ತಲೆ ತೆಳಕ್ ಮಾಡ್ಕೊ ಕೂತದ ಯಾಕಂದ್ರೆ ನಿನ್ನಲ್ಲಿ ಗರು ಬಂದಿತ್ತು.
ಹಾಂ ಹಾಂ
ಗರು ಹೊರನ ಆಗೋ ಸಂಬಂಧ ನಮಗೇನಲ್ಲಿ ಮಾತಾಡಕ್ ಪರವಾನಗಿ ಇದ್ದಿದ್ದಿಲ್ಲ.
ಹೌದು ಹೌದು.
ನೀನು ಸೀರೆ ಸೆಳಿಬೇಕಾಗಿತ್ತು, ಅದ್ರ ಸಂಬಂಧಕ್ಕೆ ಮಾನಪ ಮೇಲೆ ಕೂತ್ ಹೌದು
ಮಾತಂದ್ರೆ ಮಾತವ್ರು ಮಾತಿನ ವಸನಿಕರವ್ರು ನಿನಗತಿ ಹಂಗಿಲ್ಲ.
ವಸನ ಹಾಕಿದ್ರ ಅವ್ರ
ನೀವು ಹೇಳೋದೊಂದ ಮಾಡೋದೊಂದ ಉದ್ಯೋಗ ನಿಂದ ಯಾವಾರ ಹಂಗಲ್ಲ ಯಾವಾರ ಅದ.
ನಿಮ್ಗ ತಿದ್ದಿದ್ದಿಲ್ಲ. ಅವರು ಏನ್ ವಚನ ಕೊಟ್ಟಾರ ವಚನ ಪ್ರಕಾರ ನಡ್ಕೋತಿದ್ರು ಅವ್ರ.
ಹಾಂ ಹಾಂ ಹೌದು.
ಹೌದಲ್ಲ? ಅವಾಗ ಸೀರೆ ಸೆಳ ಮುಂದೆ ಏನ್ ಮಾಡಿದ್ರು, ನಿಮ್ಮ ಅವ್ವಾರು 101 ಮಂದಿ ಕೌರವ್ರು ಇದ್ರಲ್ಲಿ ಏನ್ ಮಾಡ್ತಿದ್ರು?
ಹಾಂ ಇದ್ರ
ದ್ರೌಪದ ಮರಾದಿ ಹೊಕ್ಕತಿ ನೋಡಕ್ ಹೋಗಿ ನಡ್ರಿ ಅಂತ 101 ಮಂದಿ ಬಂದ್ರ ಅಲ್ಲಿಗೆ.
ಹಾ ಹಾ. ಯಾರವ್ರು ಬಂದವ್ರು?
ಇವ್ರ ಅವಾರು 101 ಮಂದಿ ದೇವತ್ಯಾರು ಬಂದ್ರಲ್ಲ, ಹೌದಿಲ್ಲ?
ಹಾ ಹಾ. ಹೌದು
ಯಾರ್ದಾರ ಒಬ್ರದ್ ಮರಾದಿ ಹೊಕ್ಕತಿ ಹೆಂಗಸರ್ದು ಅಂದ್ಕೂಲಿ ಎಲ್ಲಾರ್ದು ಅಷ್ಟಲ್ಲ ಮುಚ್ಚಬೇಕಾಗಿತ್ತಲ್ಲ, ಮುಚ್ಚಾಕ್ ಹೋಗ್ಲಿಲ್ಲ ಇವ್ರ.
ಹೌದು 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 ಹೌದು.
ಅವ್ರ ಮರಾದಿ ನೋಡಕ್ ಹೋದ್ರಿ ಇವ್ರ.
ಹಾ ಹಾ.
ಅದ್ ಯಾರೇ ತಿಳಿತು?
ಯಾರಿಗೆ ತಿಳಿತಿ?
ಎಲ್ಲಾ ಸೀರೆ ಜಗ್ ಜಗ್ ಒಂದಪ್ಪ ಅಂದ್ರೆ ಸೀರೆ ಓದಿತ್ತು.
ಹಾ ಹಾ.
ಕೃಷ್ಣ ಅನ್ನ ಕಾಪಾಡ್ ಬಂದ್ ಮ್ಯಾಲ ಒದರಿದಾಗ ಮ್ಯಾಲ್ ಕುತ್ಕೊಂಡ್ ಕೃಷ್ಣ ಸೀರೆ ಬಿಟ್ಕೊತ ಕೂತಿದ್ದ.
ಹಾ ಹಾ. ಹೌದು.
ಅವಾಗ ಇವ್ರ ಅಟ್ರು 101 ನೋಡಾಕ್ ಬಂದ್ರಲ್ಲ, ಅದ್ನ ಕೃಷ್ಣ ತಿಳಿತಿ, ನಮ್ಮ ತಂಗಿ ಮರ್ಯಾದೆ ಇವ್ರು ನೋಡಾಕ್ ಬಂದಾರ ಅಂದ್ಮೇಲೆ ಇವ್ರು 101 ಮಂದಿ ಮರ್ಯಾದೆ ಊರ್ ಮಂದಿ ತೋರ್ಸ್ಬೇಕಂತ ತಿಳ್ಕೊಂಡ್ ಏನ್ ಮಾಡಿದ?
ಹಾ ಹಾ. ಹಾ ಹಾ. ಹಾ ಹಾ. ಏನ್ ಮಾಡಿದ?
ಒಂದ ನೂಲಿನ ಒಂದಪ್ಪ ಅದ್ರ ನೂಲಿ ಸೀರೆ ತಕೊಂಡ್ ಬಂಗಾರ ಕಡ್ಡಿ ಸೀರೆ ಬಿಟ್ಟ ದ್ರೌಪದನ ಮುಕ್ಕಳ ಮ್ಯಾಗ.
ಹಾ ಹಾ. ಇವ್ರೊಂದು ದ್ರೌಪದಗ ಹಂಗ ಅನ್ಬೇಡ ನೀ, ದ್ರೌಪದನ ಮೇ ಮ್ಯಾಲ ಅನ್ನ.
ಹಾ,
ಹಾ, ಬಿರ್ಸು ಮಾತಾಡ್ಬಾರ್ದ.
ಎಲ್ಲ ಒಂದ ಬಿಡ, ಮುಕ್ಕಳ ಅಂದ್ರ ಒಂದ, ಮೈ ಅಂದ್ರ ಒಂದ, ಹೌದಲ್ಲ?
ಹಾ ಹಾ, ಹೊಡಿ ಹೋಲಿ. ಹಾ ಹಾ.
ಸೀರೆ ಬಿಟ್ಟ.
ಹಾ ಹಾ.
ಅದನ್ನ 101 ಮಂದಿ ನೋಡ್ತಲ, ಅಯ್ಯ ಈಕಿ ಮರ್ಯಾದೆ ನೋಡಕ್ ನಾವು ಬಂದಿದ್ದು, ಈಕಿ ಬಂಗಾರ ಕಡ್ಡಿ ಸೀರೆ ಬಂತಲ, ನಮಗೂ ಬರ್ತದ ಅನ್ನೋರು ಏನ್ ಮಾಡಿದ್ರು ಇವ್ರು?
ಹಾ ಹಾ. ಹಾ ಹಾ.
101 ಮಂದಿ ಕೂತಾವ್ರ.
ಏನ್ ಮಾಡಿದ್ರು?
ಊಟ ಸೀರೆ ಕಳ್ದು ಬತ್ಲೆ ಕೂತ್ರಿ ಇವ್ರು.
101 ಮಂದಿನೂ
101 ಮಂದಿನ ಊಟ ಸೀರೆ ಕಳ್ದು ಬತ್ಲೆ ಕೂತ್ರ.
ಹಾ ಹಾ.
ಹೊಡಮಳ್ಳಿ ಇವ್ರ ಮರ್ಯಾದೆ ಅಷ್ಟು ಕಾಣಕೈತ್ಲ.
ಹೌದ.
ಪರಮಾತ್ಮ ಗುರ್ತಾತು, ನಮ್ಮ ತಂಗಿ ಮರ್ಯಾದೆ ಮುಚ್ಚೈತಿ, ಇವ್ರ ಮರ್ಯಾದೆ ಇಡೋರ್ಗೆ ಕಾಂತಿ ಅಂತ ನಾವ್ ಏನ್ ಮಾಡಿದ?
ಹಾ ಹಾ. ಏನ್ ಮಾಡಿದ?
ಆ ಬಂಗಾರ ಕಡ್ಡಿ ಸೀರೆ ತಕೊಂಡ್ ನೂಲಿ ಸೀರೆ ಬಿಟ್ಟ, ಅವ್ರ ತಂಗಿ ಮರ್ಯಾದೆ ಮುಚ್ಕಾಸಿ ಮನಿ ಕಳ್ಸಿ ಕೊಟ್ಟಾನ.
ಹಾ ಹಾ. ಮತ್ ಇವ್ರು 101 ಮಂದಿ ಏನಾತ?
101 ಮಂದಿ ಹಂಗ ಕೂತಾರ ನಿಮ್ಮ ಅವ್ವಾರ ಬತ್ಲೆ.
ಹಾ ಹಾ.
ಅವ್ರು ಯಾಕೆ ಕ್ರಮ ಮಾಡಿದ್ರು? ಅವ್ರಿಗೆ ಏನ್ ಸೊಕ್ಕ ಬಂದಿತ್ತು?
ಹಾ ಹಾ.
ಹೌದಿಲ್ಲ? ಅವ್ರು ಯಾಕೆ ಮುಕ್ಕಳು ಮುಚ್ಕೋಲಿಲ್ಲ?
ಹೌದ.
ಹೋಗಿ ನಿನ್ನ ಕೊಟ್ಟು ಬಾ ಅವ್ರಿಗೆ ಒಬ್ರಿಗಾರ ಸೀರೆ ನೋಡುನು.
ಎಲ್ಲಿದ್ ಈಗ ಹಾಡ್ಬೇಕಾರೆ ಇಲ್ಲಿ ಕಡಾಸ್ಕೊಂಡ ಈ ಊರಾಗ ಸಿರಿ ಈಗೇನ್ ಕೊಡ್ತಾಳು?
ಹ್ಞೂ ಹಾಂ, ಹೌದನ? ಹ್ಞೂ, ಕ್ವಾನಿಗೆ ಸೊಕ್ಕ ಬಂದ್ರ ದ್ಯಾಮವ್ವನ ಜಾತ್ರೆ ಮಾಡ್ಬೇಕಂತ, ದುರ್ಗವ್ವನ ಜಾತ್ರೆ, ಹೌದಲ್ಲ?
ಹಾ ಹಾ. ಹಾ ಹಾ. ಹೌದ.
ಮತ್ ಮನುಷ್ಯ ಸೊಕ್ಕ ಬಂದ್ರ ಪಂಚಾಯತ್ ಎಲೆಕ್ಷನ್ ಮಾಡ್ಬೇಕಂತ.
ಹೇಳ್ತಾಳ.
ಹ್ಞೂ ಹಾಂ, ಮತ್ ಇದು ಗಂಡಸುರ್ದ ಆತ್ಪ.
ಹಾ ಹಾ. ಹಾ ಹಾ.
ಹೆಣ್ಮಕ್ಳು ಜಾತ್ರೆ ಮಾಡ್ದಾಗ ಕ್ವಾಣ ಕೊಡ್ತಾರ, ಮತ್ತ ರೊಕ್ಕ ಸೊಕ್ಕ ಬಂದ್ರ ಎಲೆಕ್ಷನ್ ಮಾಡಿ ನಿನ್ನ ಡಬ್ಗೆ ಕೊಡ್ತಾರ, ಹೌದಲ್ಲ?
ಹಾ ಹಾ. ಹೌದು. ಮತ್ತೆ ಇವ್ರವನ್ ಒಬ್ಬಾಕಿನ ಕಡ್ದಾರಲ್ಲ ಎಂಟು ಕಾಲಿನ ಹಾಕಿನ ಆಕೆ ಅಂತ ಅದೇನ್ ಮಾಡಿದ್ಲ ಕಡುವಂತ ಅದ ತಂದು ಕಡ್ದಾರಲ್ಲ ಎಂಟು ಕಾಲಿನ ಬ್ಯಾಟಿ ಅಂದಾರ.
ಇವ್ರು ಅವನ್ ಕಡ್ದಾರ ತಂದ. ಆಕೆಗೆ ಆ ಸೊಕ್ಕ ಬಂದಿತ್ತು, ಆಕೆ ಯಾ ಕಾರಣ ಕಡ್ದ್ರ? ನನ್ಗೆ ರೊಕ್ಕದ ಸೊಕ್ಕ ಬಂತು, ನನ್ ಕಡ್ದ್ರು.
ಹಾ ಹಾ ಹಾ.
ದ್ಯಾಮ ಬಿಟ್ಟು ಕ್ವಾಣ ಭೂಮಿ ಮೇದಿಂದ ಮಸ್ತ್ ಬಂದಿದ್ದ ನಾನು ಕಡ್ದ್ರು, ಕ್ವಾಣ ಕಡ್ದ್ರ, ಹೌದಿಲ್ಲ?
ಹಾ. ಹೌದ. ಹಾ ಹಾ.
ಇವು ಎರಡು ಅದು.
ಈ ಎಂಟು ಕಾಲಿನ ಹಾಕಿನ ಯಾಕೆ ಕಡ್ದ್ರು?
ನಿಮ್ಮ ಅವನು ಒಬ್ಬಾಕಿನ ಎಂಟು ಕಾಲ್ನಾಗಿನ ಕಡ್ದಾರ, ನಿಮ್ಮ ಅವನು ಮುಂದೆ ಕಡ್ದಾರ. ಆಕೆಗೆ ಯಾವ ಸೊಕ್ಕ ಬಂದಿತ್ತು? ಆಕೆಗೆ ನನಗೆ ಅಮಂಡಿ ಬಂದಿತ್ತೋ ಏನು ಬಂದಿತ್ತು?
ಹೌದು.
ಹೌದಿಲ್ಲ?
ಹಾ ಹಾ.
ಯಾಕೆ ಸೊಕ್ಕ ಬಂದಿತ್ತು? ಆಕಿನ ಯಾಕೆ ಕಡ್ದ್ರಲ್ಲಿ ಬಂದು ಮತ್ ಕೇಳ್ತಾಳೆ.
ಏನು ಕೇಳ್ತಾಳು?
ಬ್ರಹ್ಮ ವಿಷ್ಣು ಮಹೇಶ್ವರನ ಹಿಡಿದು ಕೇಳ್ತಾಳ ರಟ್ಟಿ, ಎಲ್ಲ ತಿರ್ಗ್ಯಾರ ನಿಮ್ಮಂತವ್ರು ಯಾರಿಲ್ಲ ಅಂತ ಕೇಳ್ತಾಳ.
ಹಾ ಹಾ. ಹಾ ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರನ್ ಬಿಟ್ರೆ ಮತ್ತೆ ಯಾರಿಲ್ಲ ಅಂತ.
ಹಾ ಹಾ.
ಮತ್ತೆ ಯಾರು ಸಿಗ್ತಾರೆ? ಎಲ್ಲಿ ಹೊಳ್ಯಾಡ್ಕೋತ ಹೋಗಿ ನೋಡಿದ್ರೆ ಅವನ ನೋಡ್ಬೇಕು ನೀ.
ಹೌದ.
ಅವ್ನ್ ನೋಡ್ರಿ ಕೆಲಸ ಇಲ್ಲ, ಅವ್ನ್ ಬಿಟ್ರೆ ಯಾರು ಸಿಗೋಂಗಿಲ್ಲ.
ಹಾ ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರನ್ ಸಿಗ್ಬೇಕ, ನಿನ್ನಂತವ್ರು ಯಾರಿಲ್ಲ.
ಹೌದು ಹೌದು. ಹಾ ಹಾ.
ಕೇಳ್ತಾಳ ನೋಡ, ಬ್ರಹ್ಮ ವಿಷ್ಣು ಕೂಸ ಬಿದ್ದಾರಂತ ಅನಸೂಯ ಮನ್ಯಾಗ ಹೋಗಿ ಎಷ್ಟ್ ದಿನ ಬಿದ್ದಾರ ಅವ್ರ, ಏನ್ ಕಾರಣಕ್ಕೆ ಬಿದ್ದಾರ ಅಂತ ಕೇಳ್ಯಾಳ, ಹೌದಿಲ್ಲ?
ಏನು ಕೇಳ್ತಾಳ? ಹಾ ಹಾ. ಹಾ ಹಾ. ಹೌದು. ಹಾ ಹಾ.
ನೋಡ, ಅಲ್ಲಿ ನಾರದ ಆಟ ಹೂಡಿದ್ದೆ.
ಏನು ಹುಡಿದ?
ಹೋಗಿ ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ಹೇಳಿದವ, ಏನವ ನೀವ ದೊಡ್ಡ ಗರ್ತಿಯಾರ ಕಾಂತೀರಿ, ನಿಮ್ಕಿನ್ನ ದೊಡ್ಡ ಗರ್ತಿ ಒಬ್ಬಾಕಿ ಅದಾಳ ಅಂತ ಹೇಳಿದ್ರು.
ಹಾ ಹಾ. ಹಾ ನೀವು ಮೂರು ಮಂದಿ ದೊಡ್ಡ ಗರ್ತಾರ ಅಂತ ನಿಮ್ಮಲ್ಲಿ ಹಂಕಾರ ಐತಿ ವಾ ಖರೆ, ನಿಮ್ಗೆ ಹೆಚ್ಚಿನ ಗರ್ತಿ ಇನ್ನೊಬ್ಬಾಕಿ ಅದಾಳ ಅಂತ ಅಂದ್ ನಾರಾದ್ ಹೋಗ್ಯಾವ.
ಯಾರ್ರೀ ಅವ್ರ ಅಂತ ಕೇಳಾಕಿ.
ಹಾ ಹಾ.
ಹಾ, ಅನಸೂಯ ಅದಾಳ ನಿಮ್ಕೇನು ಹೆಚ್ಚಿನ ಗರ್ತಿ.
ಹೌದ.
ಹೌದಲ್ಲ?
ಹಾ ಹಾ.
ಆಕೆ ನಿಮ್ಕೇನು ಹೆಚ್ಚಿನ ಗರ್ತಿ ಅದಾಳ ಅನ್ಕೊಳ್ಳಿ ಅವ್ರು ಹೇಳಿದ್ರ.
ಹಾ ಹಾ.
ನೋಡಿದ್ರಿ ಪರಮಾತ್ಮ ಹೆಂಗೆ ಹೆಚ್ಚಕ್ಕಲ್ಲ ಅಂತ ಹೇಳಿ ಮಾಡಿದ್ರು.
ಏನ್ ಮಾಡಿದ್ರು?
ತಮ್ಮ ತಮ್ಮ ಗಂಡುಗಳನ್ನ ಕರೆದ್ರ ಮೂರು ಮಂದಿನು, ಬ್ರಹ್ಮ ವಿಷ್ಣು ಮಹೇಶ್ವರನ.
ಹಾ ಹಾ. ಹೌದ.
ನೋಡ್ ನಮಕೇನು ಹೆಚ್ಚಿನ ಗರ್ತಿ ಒಬ್ಬಾಕಿ ಅನಸೂಯ ಅದಾಳ ಅಂತ, ಆಕಿ ಪತಿವ್ರತ ಮಾಡ್ಬಂಗ್ ಮಾಡ್ಬೇಕು ಹೋಗ್ಬೇಕು ನೀವು ಅಂತೇಳಿ ಮೂರು ಮಂದಿ ಗಂಡುಗಳಿಗೆ ಹೇಳಿದ್ಲ.
ಹೌದ. ಹಾ ಹಾ.
ಬೋಧನೆ ಕೊಟ್ರ ಗಂಡಗಳಿಗೆ.
ಬೋಧನಾ ಕೊಟ್ರು ಮೂರು ಮಂದಿ ಕೂಡಿ.
ಹೌದು.
ಏನ್ ಮಾಡ್ಬೇಕು ಹೇಳ ಅಂತ ಹೇಳಿದ್ರು.
ಹಾ ಹಾ.
ಉಕ್ಕಿನ ಕಡ್ಲಿ ತಗೊಂಡು ಹೋಗ್ರಿ, ಕೈಯಾಗ ಅಕ್ಕಿ ಕೈಯಾಗ ಕೊಡ್ರಿ, ಒಲಿ ಹೂಡಂಗಿಲ್ಲ, ನೀರ್ ಹಾಕಂಗಿಲ್ಲ, ಗಡಿಗೆ ಹಾಕ ಇಡುವಂಗಿಲ್ಲ, ಬೆಂಕಿ ಹಚ್ಚಂಗಿಲ್ಲ, ಖಾಲಿ ಕೂತ್ ಹಣ್ಣು ಆಗ್ಬೇಕು, ಹುಟ್ಟು ಬರೋ ಶಿಲೆ ಬಂದು ನಮಗೆ ಊಟಕ್ಕೆ ನೀಡ್ಬೇಕಂತ ಶರ್ತ್ ಹಾಕ್ರಿ ಅಂತಂದ್ಲ.
ಹಾ ಹಾ. ಹೌದು. ಹಾ. ಬತ್ಲೆ ಊಟಕ್ಕೆ ಇಡ್ಬೇಕು ಇವ್ರಿಗೆ.
ಬತ್ಲೆ ಬಂದು ಊಟಕ್ಕೆ ನೀಡ್ಬೇಕಂತ ಶರ್ತ್ ಹಾಕ್ರಿ ಆಕಿಗೆ ಅಂತಂದ್ರ.
ಹಾ ಹಾ.
ಯಾಕಾದ ತರ್ರಿ ಅಂತಂದ್ಲಕ್ಕಿ.
ಹೌದು.
ಇಸ್ಕೊಂಡ್ಲ.
ಹಾ ಹಾ.
ಇಸ್ಕೊಂಡು ಗಂಡನ ಮುಂದೆ ಹೇಳ್ತಾಳೆ, ಹಿಂಗಿಂಗ ನನಗೆ ಬಂದು ನಾರದ ಬ್ರಹ್ಮಷ್ಟು ಮಹೇಶ್ವರ ಹಿಂಗೆ ಹಾಕ್ಯಾರು ಶರ್ತ, ಇದಕ್ಕೆ ಏನ್ ಮಾಡ್ಲಿ ಅಂತ ಕೇಳಿ ಗಂಡನ.
ಹಾ ಹಾ. ಹಾ ಹಾ. ಹೌದು ಹೌದು.
ಹುಚ್ಚಿ ಎಲ್ಲೆತ್ತೀನಿ ಪತಿವ್ರತ ಧರ್ಮ, ಪತಿ ಶಿವಾನಿ ಕಾಯಂ ಮಾಡ್ತಿ, ಪತಿ ಧರ್ಮ ನಿನ್ನಲ್ಲಿ ಐತಿ, ಹೌದಲ್ಲ?
ಹಾ ಹಾ. ಐತಿ. ಹಾ ಹಾ.
ಪತಿ ಪಾದ ತೊಳ್ಕೊಂಡು ಹೋಗು, ಆ ಕಡ್ಲಿ ಕೈಯಾಗ ಹಿಡ್ಕೊ, ಪತಿ ಪಾದದ ನೀರ್ ಅದ್ರಾಗ ಹಾಕ, ಗಂಡನ ಧ್ಯಾನ ನಿಂದ್ರು ಕೈ 5 ಮಿನಿಟ್ನಾಗ ಖಾಲಿ ಕೂತ್ ಹಣ್ಣಕ್ಕಾವ ಅಂತಂದ ಪತಿದೇವ.
ಹಾ ಹಾ. ಹಾ ಹಾ. ಹೌದು. ಹೌದು ಹೌದು.
ಅವಾಗ ಬಾಕಲ ಹಿಡ್ಕೊಂಡ್ ಕ್ಯಾಶ್ ಪತಿದೇವ ಸೇವೆ ಮಾಡ್ಕೊತ ನಿಂತ್ಲು.
ಹಾ ಹಾ.
5-5 ಮಿನಿಟ್ನಾಗ ಖಾಲಿ ಕೂತ್ ಕೈಯಾಗ ಹಣ್ಣದು, ಹೌದಲ್ಲ?
ಹೌದು. ಹಾ ಹಾ.
ನೀನ್ ಹುಟ್ಟು ಬರಸಲೆ ಬಂದ್ ಇಡ್ಬೇಕಲ್ಲ ಬತ್ಲೆ, ಹೆಂಗ ನೀ ಇಲ್ಲಿ ಪರಮಾತ್ಮ ಅಂತ ಅಂದ್ಲ.
ಹಾ ಹಾ. ಹೌದು.
ನನ್ನ ಪಾದ ತೊಳೆದ್ ನೀರ್ದಾವು ಮೂರು ಮಂದಿಗೆ ಚಿಂಪಡ್ಸ, ಸಣ್ಣ ಕೂಸಕ್ಕವ, ಹೋಗಿ ಊಟಕ್ಕೆ ಬಡ್ಸ ಅಂತಂದ.
ಹಾ ಹಾ. ಹೌದು. ಹಾ ಹಾ.
ಅದ ಪಾದ ತೊಳ್ಕೊಂಡು ಕ್ಯಾಶ್ ನೀರ್ ಚಿಂಪಿಸ. ಯಾರ ಪಾದ?
ಹಾ ಹಾ.
ಹತ್ತು ಋಷಿ ಪಾದ, ನಮ್ಮ ಅಪ್ಪನ ಪಾದ.
ಅಪ್ಪನ ಪಾದ.
ಮಂದಿ ತೊಗಲಂದ ಅದಕ್ಕ ಕಾಲ ಬ್ಯಾರೆ, ಪಾದ ಬ್ಯಾರೆ, ಪಾದರಾಕ್ಷಿನ ಬ್ಯಾರೆ.
ಹಾ ಹಾ. ಹೌದ.
ಪಾದರಾಕ್ಷಿ ತೊಳ್ಕೊಂಡು ನೀರು ಸಿಂಪಡಿಸಿದ ಮೂರು ಮಂದಿ ಕೂಸ ಬಿದ್ದಾರ.
ಹಾ ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಎಷ್ಟ್ ದಿನ ಇದ್ರ ಅನಸೂಯನ ಮನ್ಯಾಗ ಅಂತ ಕೇಳ್ತಾಳ.
ಹೌದು ಹೌದು.
21 ದಿನ ಇದ್ರ ಅನಸೂಯನ ಮನ್ಯಾಗ.
ಹಾ ಹಾ.
ಅವಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಚಿಂತೆ ಬಿತ್ತ,
ಹಾ, ನಾನು ಗಂಡುಗಳು ಹಾದಾರು ಬಾ ಹಣ್ಣುಗಳ ಮನೆಗೆ ಬರಲಿಲ್ಲ.
ಪರಮಲ್ ಬರ್ಲಿಲ್ಲ, ಏನ್ ಅಪಘಾತ ಆತು ದಾರ್ಯಾಗ ಅಂತೇಳಿ ಅನಸೂಯನ ಮನೆಗೆ ಒಂದು ಪಾದ ಮೇಲೆ ಬಿದ್ದು ಕೇಳ್ತಾರ.
ಹೌದು ಹೌದು. ಹೌದು ಹೌದು.
ಅನಸೂಯ ನಿನ್ ಮಾನಭಂಗ ಮಾಡಾಕ ಕಳ್ಸಿತ್ತಪ್ಪ ಅಥವಾ ನಮ್ ಗಂಡುಗಳು ನಮಗ್ ಕಳ್ಸಿಕೊಡ ಅಂತೇಳಿ ಕಾಲಿಗೆ ಬಿದ್ದು ಕೇಳಿದ್ರ.
ಹಾ ಹಾ. ಹಾ ಹಾ.
ನಾ ಏನ್ ಮಾಡ್ಲಿಕ್ಕ, ನಿಮ್ ಗಂಡುಗಳು ಅಲ್ಲಿ ಮಕ್ಕೊಂದಾರ ತಗೊಂಡ್ ಹೋರಿ ಅಂತಂದ್ರ ಅವ್ರು, ಹೌದಿಲ್ಲ?
ಹೌದು ಹೌದು. ಹಾ ಹಾ.
ಅವಾಗ ಅವ್ರವ್ರ ಗಂಡರನ್ನ ಗುರ್ತು ಹತ್ಲಿಲ್ಲ.
ಹಾ ಹಾ.
ಅವಾಗ ಏನ್ ಮಾಡ್ಲಿಲ್ಲ ಅನಸೂಯ, ಮೂರು ಮಂದಿನೂ ಒಂದ ತೊಟ್ಟದಾಗ ಹಾಕಿ ನಾಮಕರಣ ಇಟ್ಟಾಳ ಅಲ್ಲಿ.
ಹೌದು. ಹಾ ಹಾ.
ನಾಮಕರಣ ಇಡ ಅವ್ರು ಜಗಳ ಹಾಡಾರ 5 ಮಂದಿ ಬ್ಯಾರೆ, ನಾಮಕರಣ ಹೋದ್ರಕ್ಕೆ ಒಬ್ಬಾಕಿ ಬ್ಯಾರೆ, 6 ಮಂದಿ ಬಂದಾರ.
ಹೌದು. ಬ್ಯಾರೆ.
6 ಮಂದಿ ಮುತ್ತೋದ್ಯಾರ ಹೆಸರೇನ?
ಹಾ ಹಾ.
ಅವ್ರ ಮೂರು ಮಂದಿಗೆ ನಾಮಕರಣ ಇಟ್ಟಾಳ ಒಂದ ತೊಟ್ಟದಾಗ ಹಾಕಿ.
ಹೌದು.
ಅವ್ರ ನಾಮಕರಣೇನ 4 ತೊಟ್ಲಕ್ಕೆ ಹಗ್ಗ ಕಟ್ಟ್ಯಾರ, ಒಂದು 4 ಹಗ್ಗ ಕಟ್ಟ್ಯಾರ.
ಹಾ, ನಾಲ್ಕು ಹಗ್ಗ ಕಟ್ಟ್ಯಾರ ಒಂದು ತೊಟ್ಲಕ್ಕೆ. ಹಾ ಹಾ.
ಒಂದೊಂದು ಹಗ್ಗದ ಹೆಸರೇನ ತೊಟ್ಲ, ಯಾವ ಮೋತ್ಯ ತೂಗಿದ್ರ ತೊಟ್ಲ?
ಯಾವ ದಿಕ್ಕಿಗೆ ತೂಗ್ಯಾರ.
ಹಾ ಹಾ, ತೂಗಿದ್ದು ಬೇಕಲ್ಲ, ಹೌದಲ್ಲ?
ಹೌದು. ಹಾ ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರಿ ಇಷ್ಟು ಮಂದಿ ಅದಾರ, ಇಷ್ಟು ದಿವಸ ಅದಾರ ಅಂತ ನಾ ಹೇಳೀನಿ.
ಹಾ ಹಾ.
ಖುಲ್ಲ ಆಗೈತಿ.
ಹೌದು.
ಲಕ್ಷ್ಮೀ ಸರಸ್ವತಿ ಗಂಡುಗಳು ಗುರ್ತು ಹತ್ಲಿಲ್ಲ ಅಂತ ಬಂದಾರ.
ಹಾ ಹಾ.
ಗಂಡನ ಹುಡುಕಾಡಕ ನಿಮ್ ಗಂಡುಗಳು ನಿಮ್ಗೆ ಗುರ್ತು ಹತ್ಲಿಲ್ಲ.
ಹತ್ಲಿಲ್ಲ.
ಮತ್ ಹೋಗಿ ಅಣಸುವೆ ಕಾಲ್ ಬಿದ್ರ, ಯಾಕ ನಮ್ ಗಂಡುಗಳು ನಮ್ ಗುರ್ತು ಹತ್ತವಲ್ರಿ, ನೀನ ಹುಡುಕಿ ಕೊಡ್ಬಾ ಅಂತೇಳಿ.
ಹಾ ಹಾ. ನೀನು ಹಂತೆಲ್ಲ ಕಳ್ಸಿದ್ದು ಸದೋರ್ ತಪ್ಪಾಗೈತೆ ನಂದು.
ಹಾ ಹಾ,
ನಮ್ಮದು ನಮಗೆ ನಾ ಗಂಡ್ರನ್ನ ನಮ್ಗೆ ಕೊಡ್ರವಾ ಅಂತ ಹೋದ್ಲ ಅನ್ಸುವಿ ಅಂತೇಳಿ ಇವ್ರು ಮೂರು ಮಂದಿ.
ಅವಾಗ ಹತ್ತು ಋಷಿ ಹೇಳ್ತಾನ.
ಹಂಗಲ್ಲ ತಮ್ಮ, ಅದು ಯಾವಾರ ಹೋದ್ರು.
ಹಾ ಹಾ ಹಾ
ನಾ ಏನು ಮಾಡ್ಲಿ ವಾ, ನಿಮ್ಮ ಮೂರು ಮಂದಿ ಗಂಡುಗಳು ಇಲ್ಲಿ ಅದಾರು, ನೀವು ನಿಮ್ಮ ಗಂಡುಗಳು ಗುರ್ತಾನ ಕರ್ಕೊಂಡು ಹೋಗಲ್ಲಕ್ಕಿ.
ಹಾ ಹಾ ಹಾ, ಗುರ್ತು ಹತ್ಲಿಲ್ಲ.
ಗುರ್ತು ಹತ್ಲಿಲ್ಲ.
ಅವಾಗ ಏನತ್ತ ಋಷಿ, ಬ್ಯಾರೆ ಬೇರೆ ಗಂಡರು ಹೋಗಿ ಬ್ಯಾರೆ ಬೇರೆ ತೆಗ್ ಪಡ್ದ್ರ ಅವ್ರ ಪತಿವ್ರತ ಧರ್ಮಕ್ಕೆ ಭಂಗ ಬಂದಿತ್ತ.
ಹಾ ಹಾ ಹೌದು.
ನನಗ ಪಾಪ ಹತ್ತತಿ, ನಾನ್ ಪಾದ ತೊಳ್ಕೊಂಡು ಮಾತ್ರ ನೀರ್ ಸಿಂಪಡಿಸವ್ರಿಗೆ ಅಂತಂದ.
ಹಾ ಹಾ. ಹೌದ.
ಅವಾಗ ಮತ್ ಪಾದರಕ್ಷೆ ತೊಳ್ಕೊಂಡು ನೀರ್ ಸಿಂಪಡಿಸಿಳ.
ಹಾ ಹಾ ಹೌದು.
ಹತ್ತು ಋಷಿ ಪಾದ ತೊಳ್ಕೊಂಡು ಹೋಗಿ. ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಉದ್ಭವ ಆದ್ರ.
ಹೌದು.
ಅವಾಗ ಇವ್ ನನ್ ಗಂಡ, ಇವ್ ನನ್ ಗಂಡ ಅಂತ ನಿಮ್ಮ ಹೋಗಿ ತೆಕ್ಕಿ ಬಿಡ್ದಾರ.
ನಿಮ್ಮ ಗಂಡಗಳು ನಿಮ್ಗೆ ಗುರ್ತು ಹತ್ಲಿಲ್ಲ ನಿಮ್ಮ ನಿಮ್ಮ.
ಎಲ್ಲೈತು ನಿಮ್ ಪಡಿಕಿ?